ಕಾಳಿ ಸೇತುವೆ ಕುಸಿತದಿಂದ ಗಾಯಗೊಂಡ ಲಾರಿ ಚಾಲಕನ ಆರೋಗ್ಯವನ್ನ ಸಚಿವ ಮಂಕಾಳ ವೈದ್ಯ ವಿಚಾರಿಸಿದರು.
ಕಾರವಾರದ ಕಾಳಿ ಸೇತುವೆ ಕುಸಿತದಿಂದ ಚಾಲಕ ಸಮೇತ ನೀರಿಗೆ ಬಿದ್ದು ಗಾಯಗೊಂಡು ಕ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ತಮಿಳುನಾಡು ಮೂಲದ ಚಾಲಕ ಬಾಲಮುರುಗನ್ನನ್ನ ಭೇಟಿ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಆರೋಗ್ಯ ವಿಚಾರಿಸಿ ವೈಯಕ್ತಿಕವಾಗಿ 50,000 ರೂಪಾಯಿಗಳ ನೆರವು ನೀಡಿ ಶೀಘ್ರದಲ್ಲಿ ಚೇತರಿಸಿಕೊಳ್ಳುವಂತೆ ಹಾರೈಸಿದರು. ಚಾಲಕನಿಗೆ ಜಿಲ್ಲಾಡಳಿತದ ವತಿಯಿಂದ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ನೀಡಿ ಕಾಳಜಿ ವಹಿಸುವಂತೆ ಹಾಗೂ ಗುಣಮುಖರಾದ ನಂತರ ಸ್ವಂತ ಊರಿಗೆ ತೆರಳಲು ಅಗತ್ಯ ವ್ಯವಸ್ಥೆ ಮಾಡುವಂತೆ ಸೂಚನೆ ನೀಡಿದರು. ಇನ್ನು ಕುಸಿದ ಕಾಳಿ ಸೇತುವೆ ಪರಿಶೀಲಿಸಿ ಮಾತನಾಡಿದ ಅವರು, ಕಾರವಾರದಿಂದ ಗೋವಾಗೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾಳಿ ನದಿಯ ಮೇಲೆ ನಿರ್ಮಿಸಿರುವ ಸೇತುವೆ ಕುಸಿತಗೊಂಡಿರುವುದಕ್ಕೆ ರಸ್ತೆ ನಿರ್ಮಾಣ ಸಂಸ್ಥೆ ಐಆರ್ಬಿಯೇ ಕಾರಣ ಎಂದು ಕಿಡಿಕಾರಿದರು.
ಹೋಗೋದು ನಾವು ನೋಡಿ, ಒಂದು ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಮತ್ತೊಂದು ಬ್ರಿಡ್ಜ್ ಕಟ್ಟೋದು ನಾನು ನೋಡಲಿಲ್ಲ. ಫಸ್ಟ್ ಟೈಮ್ IRB. ಇದು ಡ್ಯಾಮೇಜ್ ಆಗಲಿಕ್ಕೆ ಏನಾದರೂ ಕಾರಣ IRB ಅವರೇ. ಈಗ ಉದಾಹರಣೆಗೆ ಇಲ್ಲಿ ಅವರ್ಸ ಹಟ್ಟಿಕೇರಿ ಅಲ್ಲೂ ಹಾಗೆ. ಮತ್ತೆ 11 ವರ್ಷ ಆಯಿತು, ಈಗ ಟೋಲ್ ವಸೂಲಿ ಮಾಡ್ಲಿಕ್ಕೆ 5 ವರ್ಷ ಆಯಿತು, ಇನ್ನೂ ಬ್ರಿಡ್ಜ್ ಬಿಟ್ಕೊಡ್ಲಿಲ್ಲ. ಇವತ್ತಿಗೆ ಇನ್ಸ್ಪೆಕ್ಷನ್ ನಡೀತಾ ಇದೆ ಅಂತ ಕಾಣ್ತದೆ, ಗೊತ್ತಿಲ್ಲ ನನಗೆ. ಕೇಳ್ಕೋಬೇಕು, ಏನು ಬಿಟ್ಕೊಡ್ತಿರೋ ಇಲ್ವೋ ಅಥವಾ ಇದು ಬಿದ್ದೋಗೋ ಪರಿಸ್ಥಿತಿ ಇದೆಯೋ ಏನೋ ಗೊತ್ತಿಲ್ಲ.
Canara Plus News, Karwar.